ಸರ್, ಇದು ಅತ್ಯಂತ ಕನ್ನಡಿಗರಿಗೆ ಸಂತೋಷದ ವಿಷಯ ಆಗ್ಯದ. ಮೊದಲನೇದಾಗಿ ಈ ನಮ್ಮ ಒಂದು ಹೋರಾಟ ಎಲ್ಲ ಕಡೆಗೆ ಮಾಧ್ಯಮ ಮಿತ್ರರು ಎಲ್ಲ ಕಡೆಗೆ ಒಂದು ಮಾಧ್ಯಮ ಮಾಡಿದ್ದೀರಿ, ಅದಕ್ಕೆ ನಾನು ನಿಮಗೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದೇನಾದ್ರೆ ಕನ್ನಡಿಗರ ಒಂದು ಹೋರಾಟ ಸತತವಾಗಿ 1986ಕ್ಕೇನೆ ಜಾರಿಗೆ ಇದು ಏನು ಮಾಡಿದ್ರಲ್ಲ ಸಂಪುಟ ಒಂದು ಸಮಿತಿ ರಚಿಸಿದ್ರು, ಅಲ್ಲಿಂದ ಇಲ್ಲಿ ತನಕ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ನಾವು ಹೋರಾಟ ನಮ್ಮ ಕರ್ನಾಟಕ ಸೇನೆಯಿಂದ ನಾವು ಹೋರಾಟ ಮಾಡಿದ್ದು ಅತ್ಯಂತ ಇದು ವಿಜಯಶಾಲಿ ಅಂತ ನಾವು ಹೇಳ್ಬೋದು. ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇದು ಯಾಕಂದ್ರೆ ಕಲಬುರಗಿ ಜಿಲ್ಲೆಯಿಂದ ಹಿಡಿದು ಬೆಂಗಳೂರುವರೆಗೆ ಬೆಂಗಳೂರು ಬಸವಣ್ಣನವರು ರಾಜ್ಯಾಧ್ಯಕ್ಷರಾದ ನಮ್ಮ ಕರ್ನಾಟಕ ಸೇನೆ ಅವರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷರಾದ ಪ್ರವೀಣ್ ಕಟ್ಟಿಮನಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ದೊಡ್ಡಮನಿ ಆನಂದ್ ದೊಡ್ಡಮನಿ ಅವರು ಕೂಡ ಎಲ್ಲರೂ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಸ್ಪೆಷಲ್ ಆಗಿ ನಾನು ಏನದ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಈ ನಮ್ಮ ಕರ್ನಾಟಕ ಸೇನೆಯ ಒಂದು ಹೋರಾಟಕ್ಕೆ ಒಂದು ನಾವು ಮನವಿ ಸಲ್ಲಿಸಿದ್ದೆವು, ಅವರಿಗೆ ಮನವರಿಕೆ ಮಾಡ್ಕೊಂಡಿದ್ದೆವು. ಕರ್ನಾಟಕದಲ್ಲಿ ಇರುವಂಥ ಕನ್ನಡಿಗರಿಗೆ ಏನದ ಪ್ರತಿಶತ 80ರಷ್ಟು ಖಾಸಗಿ ಮತ್ತು ಸರ್ಕಾರಿ ಯಾವುದೇ ಒಂದು ಹುದ್ದೆಗಳಲ್ಲಿ ಸಿ ಡಿ ಮತ್ತು ಸಿ ಪೋಸ್ಟ್ಗಳ ಮುಖಾಂತರ ಕನ್ನಡಿಗರಿಗೆ ಒಂದು ಅವಕಾಶ, ಉದ್ಯೋಗ ಅವಕಾಶ ದೊರಕಬೇಕು ಅಂಥೇಳಿ ನಾವು ಮಾಡಿದರು. ಅದರಲ್ಲಿ ಕೆಲವಷ್ಟು ಭಾಳಷ್ಟು ಅಂಶಗಳು ಇದ್ದಾವೆ. ಅವು ಪ್ರತಿಯೊಂದು ಅಂಶಗಳು ಯಾವಾಗಲೂ ಒಂದೇ ಇದರಲ್ಲಿ ಆಗಲ್ಲ, ಒಂದು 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 ಸಭೆಯಲ್ಲಿ ಆಗ್ತದೆ. ಈ ಒಂದು ಸಂತೋಷದ ವಿಷಯ ಅದ. ಹೀಗಾಗಿ ಈ ಕರ್ನಾಟಕದಲ್ಲಿ ಕನ್ನಡಿಗರು ಎಲ್ಲರಿಗೂ ನಮ್ಮ ಮುಂದಿನ ಭವಿಷ್ಯ ಮಕ್ಕಳಿಗೋಸ್ಕರ ಈ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಂದೇಶ ಆಗ್ತದೆ. ಇನ್ನೂ ಮುಂದೆ ಕೆಲವೊಂದು ವಿಷಯಗಳದಾವ, ಕೆಲವೊಂದು ಅಂಶಗಳದಾವ, ಅದರಲ್ಲಿಯೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಜೊತೆ, ನಮ್ಮ ಕರ್ನಾಟಕ ಸೇನೆ ಜೊತೆ ಏನದ ನಮಗೆ ಕೈ ಜೋಡಿಸಿ ಒಂದು ಜಯ ಈಗ ಅತ್ಯಂತ ದೊಡ್ಡ ಜಯ ತಂದು ಕೊಟ್ಟದ. ಎಲ್ಲ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೇನೆ. ಸಿದ್ಲಿಂಗ ರಾಠೋಡ್, ಕಲಬುರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ನಮ್ಮ ಕರ್ನಾಟಕ ಸೇನೆ.
ಇದು ನಮ್ಮ ಕರ್ನಾಟಕ ಸೇನೆಯಲ್ಲ, ಇಡೀ ಕರ್ನಾಟಕದ ಕನ್ನಡಿಗರಿಗೆ ಗೆಲುವು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಬಹಳ ಇಡೀ ಕರ್ನಾಟಕದ ಕನ್ನಡದ ಭವಿಷ್ಯದ ಮಕ್ಕಳಿಗೆ ಬಹಳ ದೊಡ್ಡ ಜಯ. ಯಾಕಪ್ಪ ಅಂದರೆ ಸುಮಾರು 1986ರಿಂದ ಈ ಹೋರಾಟ ನಡೀತಾ ಬಂದಿದೆ. ಇಲ್ಲಿ ತನಕ ವರದಿ ಜಾರಿಗೆ ಆಗಿರಲಿಲ್ಲ. ಇದು ಏನಪ್ಪ ಅಂದರೆ ಕನ್ನಡದ ಮಕ್ಕಳಿಗೆ, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಸರ್ಕಾರಿ ಕ್ಷೇತ್ರದಲ್ಲೆಲ್ಲ ಖಾಸಗಿ ಕ್ಷೇತ್ರದಲ್ಲಿ ಕೂಡ ಮೀಸಲಾತಿ ಕೊಡಬೇಕನ್ನೋ ಈ ಹೋರಾಟ. ಈ ಹೋರಾಟದ ಬಗ್ಗೆ ನಾವು ಬಹಳಷ್ಟು ಹೋರಾಟ ಮಾಡಿದ್ವಿ, ವಿವಿಧ ರೀತಿಯಾಗಿ ಹೋರಾಟ ಮಾಡಿದ್ವಿ. ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳು ಕೂಡ ಹೋರಾಟ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದರು, ಈ ಅಧಿವೇಶನದಲ್ಲಿ ನಾವು ಇದನ್ನು ಚರ್ಚೆ ಮಾಡಿಬಿಟ್ಟು ಕಾನೂನು ಸಲಹೆಗಾರ ಸಲಹೆ ತೆಗೆದುಕೊಂಡು ಮಾತಾಡ್ತೀವಿ ಅಂಥೇಳಿ. ಅದರ ಪ್ರಕಾರ ಮತ್ತೊಮ್ಮೆ ಕನ್ನಡ ರಾಮಾಯಣ ಅಂತಾರೆ ಸಿದ್ದರಾಮಯ್ಯ ಅವರಿಗೆ, ಯಾಕಂದ್ರೆ ಅವರಿಗೆ ಕನ್ನಡಿಗರ ಬಗ್ಗೆ ಬಹಳ ಅಭಿಮಾನ. ಮತ್ತೊಮ್ಮೆ ಅವರು ನಿರೂಪಿಸಿದ್ದಾರೆ ಕನ್ನಡ ರಾಮಾಯ ಸಿದ್ದರಾಮಯ್ಯನವರಿಗೆ ಕನ್ನಡದ ಅಭಿಮಾನ ಇದೆ ಅಂಥೇಳಿ. ಅವರಿಗೆ ಧನ್ಯವಾದಗಳು ನಮ್ಮ ಪರವಾಗಲ್ಲ, ಇಡೀ ಕರ್ನಾಟಕ ಜನತೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.